ನಮಸ್ಕಾರ, Vishwavani ಟಿವಿಗೆ ಸ್ವಾಗತ. ನಾನು ಚಿದಾನಂದ್ ರುದ್ರಾಪುರ್ಮಠ್. sowjanya ಪ್ರಕರಣ ಟೂಲ್ ಕಿಟ್ ಪಿತೂರಿ, ಧರ್ಮಸ್ಥಳವೇ ಯಾಕೆ ಟಾರ್ಗೆಟ್? ಹೌದು, ಸಾಮಾಜಿಕ ಜಾಲತಾಣಗಳಲ್ಲಿ ಪ್ರಸ್ತುತ ಹೆಚ್ಚಾಗಿ ಸದ್ದು ಮಾಡುತ್ತಿರುವ ವಿಷಯವೇನೆಂದ್ರೆ ಅದು ಜಸ್ಟಿಸ್ ಫಾರ್ sowjanya. ಈ ಒಂದು ಹೆಸರಿನಲ್ಲಿ ಯೂಟ್ಯೂಬರ್ಗಳು, ಫೇಸ್ಬುಕ್ ಪುಟದವರು ಪ್ರತಿದಿನ ತಮ್ಮದೇ ರೀತಿಯಲ್ಲಿ ಪ್ರಸಾರ ಮಾಡುತ್ತಿರುವ ಸುದ್ದಿ. ನ್ಯಾಯಾಲಯದಲ್ಲಿ ಈ ಪ್ರಕರಣವು ಇತ್ಯರ್ಥವಾದರೂ ಸಂತುಷ್ಟಗೊಳ್ಳದ ಇವರು ನ್ಯಾಯ ಬೇಕು ಎಂಬ ಬೇಡಿಕೆಯೊಂದಿಗೆ dharmasthala ಕ್ಷೇತ್ರ ಹಾಗೂ ಒಂದು ಕುಟುಂಬವನ್ನ ಗುರಿಯಾಗಿಸಿಕೊಂಡು ಭೌತಿಕವಾಗಿ ಹಾಗೂ ಸಾಮಾಜಿಕ ಜಾಲತಾಣಗಳಲ್ಲಿ ಅವಿರತವಾಗಿ ವಿಡಿಯೋಗಳ ಪ್ರಸಾರದ ಮೂಲಕ ಪ್ರತಿಭಟನೆಗಳನ್ನ ಮಾಡುತ್ತಿರುವುದನ್ನ ನಾವೆಲ್ಲ ನೋಡುತ್ತಿದ್ದೇವೆ. ಕರಾವಳಿಯಲ್ಲದೆ ಕರ್ನಾಟಕದಾದ್ಯಂತ ಅನೇಕ ಅಪರಾಧಿಕ ಪ್ರಕರಣಗಳು ದಾಖಲಾಗುತ್ತಿವೆ, ತನಿಖೆಗೆ ಒಳಪಡುತ್ತಿವೆ. ನ್ಯಾಯಾಲಯಗಳಲ್ಲಿ ಕಾನೂನುಬದ್ಧವಾಗಿ ವಿಚಾರಣೆಗೊಂಡ ನಂತರ ಆಪಾದಿತ ಬಿಡುಗಡೆಯಾಗುತ್ತಾನೆ ಅಥವಾ ಶಿಕ್ಷೆ ಅನುಭವಿಸುತ್ತಾನೆ. ಇದು ನಮ್ಮ ಗಣತಂತ್ರದಲ್ಲಿ ನಾವೆಲ್ಲ ಒಪ್ಪಿಕೊಂಡು ಜಾರಿಗೆ ತಂದಿರುವ ನ್ಯಾಯಾಂಗ ಪದ್ಧತಿ. ತನಿಖೆಯಲ್ಲಿ ಆರೋಪಿ ಎಂದು ಕಂಡುಬಂದು ನಂತರ ನ್ಯಾಯಾಲಯಗಳಿಂದ ಅನೇಕ ಕಾರಣಗಳ ಮೇಲೆ ನಿರಪರಾಧಿಯಾಗಿ ಬಿಡುಗಡೆಯ ಭಾಗ್ಯ ದೊರಕುವುದು 100ರಲ್ಲಿ ಸುಮಾರು 80 ವ್ಯಕ್ತಿಗಳಿಗೆ. ಹಾಗೆಂದ ಮೇಲೆ ಆರೋಪಿಯನ್ನ ನಿರಪರಾಧಿ ಎಂದು ನ್ಯಾಯಾಲಯವೇ ತೀರ್ಪು ನೀಡಿದ ನಂತರವೂ ಎಲ್ಲ ಪ್ರಕರಣಗಳಲ್ಲಿ ನ್ಯಾಯ ಬೇಕು ಎಂಬ ಸಾಮೂಹಿಕ ಕೂಗು ಕೇಳಿ ಬರುವುದಿಲ್ಲವೇಕೆ? ಅದು sowjanya ಪ್ರಕರಣದಲ್ಲಿ ಮಾತ್ರವೇ ಗಾಢವಾಗಿ ಕೇಳಿ ಬರುತ್ತಿರುವುದೇಕೆ? ಹೌದು, ನ್ಯಾಯಾಲಯದಿಂದ ಪ್ರಕರಣ ಇತ್ಯರ್ಥವಾದರೂ ತನಿಖಾ ಸಂಸ್ಥೆಗೆ ಮತ್ತು ನ್ಯಾಯಾಲಯಕ್ಕೆ ದೊರಕದ ಸಾಕ್ಷ್ಯಗಳನ್ನ ಹೆಸರಿಸಿ ಅವುಗಳನ್ನ ಜನರೆದುರು ಇಟ್ಟು ಅನ್ಯಾಯವಾಗಿದೆ ಎಂದು ಹೋರಾಟಕ್ಕೆ ಇಳಿಯಲು ಕಾರಣಗಳೇನು? ಈ ಎಲ್ಲ ವರ್ತನೆಗಳನ್ನ ನೋಡಿದಾಗ ಯಾವ ಕಾರಣಗಳಿಗಾಗಿ sowjanya ಪ್ರಕರಣವನ್ನ ಜೀವಂತವಾಗಿಡಲು ಪ್ರಯತ್ನ ಮಾಡಲಾಗುತ್ತಿದೆ ಎಂಬುದು ಸಾರ್ವಜನಿಕರನ್ನ ಕಾಡುವ $1 ಮಿಲಿಯನ್ ಪ್ರಶ್ನೆಯಾಗಿದೆ. ಈ ಪ್ರತಿಭಟನೆಗಳ ಹಿಂದೆ ಯಾವುದಾದರೂ ದುರುದ್ದೇಶವಿದೆಯೇ? ಪ್ರತಿಭಟನಾಕಾರರು, ಯೂಟ್ಯೂಬರ್ಗಳು, ಫೇಸ್ಬುಕ್ ಪುಟಗಳ ನಿರ್ವಾಹಕರು, ಬ್ಲಾಗ್ ಬರಹಗಾರರು ಯಾರ್ದೋ ಸಂಚಿಗೆ ಆರ್ಥಿಕ ಲಾಭಕ್ಕೆ ಬಳಕೆಯಾಗುತ್ತಿದ್ದಾರೆಯೇ ಎಂಬಂತಹ ಪ್ರಶ್ನೆಗಳು ಹೊರಹೊಮ್ಮುತ್ತಿವೆ. ಈ ಪ್ರಶ್ನೆಗಳು ಸಾರ್ವಜನಿಕ ವಲಯದಲ್ಲಿ ಸ್ಪಷ್ಟ ಉತ್ತರಗಳಿಗಾಗಿ ಪ್ರತಿದಿನವೂ ಚರ್ಚೆಗೆ ಒಳಗಾಗುತ್ತಿವೆ. ಆದರೆ ನ್ಯಾಯಕ್ಕಾಗಿ ಹೋರಾಡುತ್ತಿದ್ದೇವೆ ಎಂದು ಹೇಳುವ ಪ್ರತಿಭಟನಾಕಾರರನ್ನ ಉಳಿದ ಪ್ರಕರಣಗಳಲ್ಲಿ ನಿಮ್ಮ ಪ್ರತಿಭಟನೆ ಯಾಕಿಲ್ಲ ಎಂದು ಕೇಳಿದ್ರೆ ಉತ್ತರವಿಲ್ಲ. ಮಾತ್ರವಲ್ಲ, ಪ್ರತಿಭಟನೆಗೆ ಎಲ್ಲಿಂದ ಹಣ ಹೊಂದಿಸಿಕೊಂಡಿದ್ದೀರಿ ಎಂಬ ಪ್ರಶ್ನೆಗೆ ಉತ್ತರ ದೊರಕುವ ಸಾಧ್ಯತೆ ಕಡಿಮೆ ಎಂದ್ರೆ ತಪ್ಪಾಗ್ಲಿಕ್ಕಿಲ್ಲ.
ಸಜ್ಜನ ಬಂಧುಗಳೇ ಮತ್ತು ಧರ್ಮಕ್ಷೇತ್ರದ ಭಕ್ತರೇ, ಇನ್ನು ಮುಂದೆ ಇದಕ್ಕೆ ಸರಿಯಾದ ಉತ್ತರವನ್ನು ನಾವು ಕೊಡಬೇಕಾಗತ್ತೆ. ನಾವು ಬರೀ ಸೋಷಿಯಲ್ ಮೀಡಿಯಾ, ಫೇಸ್ಬುಕ್ ಹೀಗೆ ಬಾಯಿ ಬಡ್ಕೊಳ್ತಾ ಇದ್ರೆ ಸಾಕಾಗಲ್ಲ. ಜನರಿಗೆ ಮನಮುಟ್ಟುವ ಹಾಗೆ ಇವರು ಒಂದು ರೀತಿ ಒಂದು ಭ್ರಮಾಲೋಕವನ್ನ ಸೃಷ್ಟಿ ಮಾಡಿಬಿಟ್ಟಿದ್ದಾರೆ, ಸುಳ್ಳನ್ನ ಹಬ್ಬಿಸಿಬಿಟ್ಟಿದ್ದಾರೆ. ಇವರಿಗೆ ಸರಿಯಾದ ಒಂದು ಉತ್ತರವನ್ನ ಕೊಡಬೇಕಿದ್ರೆ ನಾವು ಬೀದಿಗಿಳಿಯುವುದು ಅನಿವಾರ್ಯ ಆಗತ್ತೆ. ಒಂದು ಧರ್ಮಕ್ಷೇತ್ರವನ್ನ ಇವರು ಒಂದು ರೀತಿಯಲ್ಲಿ ಅದೊಂದು ದೊಡ್ಡ ದುಷ್ಟ ಜನರಿರುವಂತಹ ಒಂದು ಕೂಟ ಎನ್ನುವ ರೀತಿಯಲ್ಲಿ ಬಿಂಬಿಸ್ಲಿಕ್ಕೆ ಹೊರಟಿದ್ದಾರೆ. ಇದನ್ನು ನಾವು ಪ್ರಶ್ನೆ ಮಾಡಬೇಕು.
ಟೂಲ್ ಕಿಟ್ ಪಿತೂರಿ ಇದೆಯಾ ಇದರ ಹಿಂದೆ? ಹೌದು, ಸೌಜನ್ಯಳಿಗೆ ನ್ಯಾಯ ದೊರಕಿಸಿಕೊಡುವ ಹೋರಾಟದ ಕುರಿತಾದ ಪರ ಹಾಗೂ ವಿರುದ್ಧದ ಚರ್ಚೆಗಳ ವಿಷಯಗಳನ್ನ ಆಳವಾಗಿ ಗಮನಿಸುವ ಅನೇಕರಲ್ಲಿ ವಿವಿಧ ಅಭಿಪ್ರಾಯಗಳಿವೆ. ಒಂದು ಅಭಿಪ್ರಾಯದ ಪ್ರಕಾರ ಸೌಜನ್ಯಾಳ ಪ್ರಕರಣವನ್ನ ಜೀವಂತವಾಗಿರಿಸುವುದು ಬುದ್ಧಿಜೀವಿಗಳೆನಿಸಿಕೊಂಡವರ ಟೂಲ್ ಕಿಟ್ನ ಒಂದು ಭಾಗ. ಹಾಗಾದ್ರೆ ಟೂಲ್ ಕಿಟ್ ಎಂದರೇನು ಎಂಬ ಪ್ರಶ್ನೆ ಇದೀಗ ಉದ್ಭವಿಸುತ್ತದೆ. ಇದಕ್ಕಿರುವ ಸರಳ ಉತ್ತರವೇನೆಂದ್ರೆ, ಮರೆಯಾಗಿ ಕುಳಿತ ಕೆಲವು ಜನರು ತಮ್ಮ ಸಂಘಟನೆಯ ಅಥವಾ ಕೂಟದ ಉದ್ದೇಶಗಳನ್ನ ಸಮಾಜದ ಮೂಲಕ್ಕೆ ತೆಗೆದುಕೊಂಡು ಹೋಗಿ ಸದ್ಯ ಸಾರ್ವಜನಿಕರು ನಂಬಿರುವ ಹಾಗೂ ಹೊಂದಿರುವ ಅಭಿಪ್ರಾಯಗಳನ್ನ ಬದಲಿಸಲು, ಜೊತೆಗೆ ತಮ್ಮ ಚಿಂತನೆಯನ್ನ ಪರೋಕ್ಷವಾಗಿ ಜನರ ನಡುವೆ ನುಸುಳುವಂತೆ ಮಾಡಿ ಕಾಲಾನಂತರದಲ್ಲಿ ತಮ್ಮ ಚಿಂತನೆಗಳು ಸಾರ್ವಜನಿಕ ಅಭಿಪ್ರಾಯವಾಗಿ ರೂಪಾಂತರ ಹೊಂದುವಂತೆ ವ್ಯವಸ್ಥಿತವಾಗಿ ರೂಪಿಸುವ ಯೋಜನೆಯಾಗಿದೆ. ಈ ಒಂದು ಯೋಜನೆಯನ್ನ ಹಂತ ಹಂತವಾಗಿ ಜಾರಿಗೆ ತರಲು ಯಾವ್ಯಾವ ವ್ಯಕ್ತಿಗಳನ್ನ ಹೇಗೆ ಸಾಧನವಾಗಿ ಬಳಸಿಕೊಳ್ಳಬೇಕು, ಅವರಿಂದ ಹೇಗೆ ಹೇಳಿಸಬೇಕು ಎಂಬುದನ್ನ ಪೂರ್ವ ಯೋಜಿತವಾಗಿ ರೂಪಿಸಿ ಮೊದಲ ಹಂತದಲ್ಲಿ ಒಬ್ಬ ವ್ಯಕ್ತಿಯಿಂದ ತಮ್ಮ ಯೋಜನೆಯನ್ನ ಕಾರ್ಯರೂಪಕ್ಕೆ ತಂದಾಗ ಸಾರ್ವಜನಿಕರು ಹೇಗೆ ಸ್ಪಂದಿಸುತ್ತಾರೆ, ಸರ್ಕಾರ ಹೇಗೆ ಪ್ರತಿಕ್ರಿಯಿಸುತ್ತದೆ ಎಂಬುದನ್ನ ಕಂಡುಕೊಂಡು ನಂತರ ಮುಂದಿನ ಹಂತಗಳನ್ನ ಜಾರಿಗೊಳಿಸುವ ಒಂದು ವ್ಯವಸ್ಥಿತ ಕೂಟದ ಚಿಂತನೆ. ಇಂತಹ ಯೋಜನೆಗೆ ಟೂಲ್ ಕಿಟ್ ಎಂದು ಕರೆಯುತ್ತಾರೆ. ಈ ಹಿನ್ನೆಲೆಯಲ್ಲಿ ಈ ಪ್ರತಿಭಟನೆಗಳು ನಡೆದು ಬಂದ ದಾರಿಯನ್ನ ಗಮನಿಸಿದಾಗ ಕಂಡುಬರುವ ವಿಷಯಗಳೆಂದರೆ, ಕರ್ನಾಟಕ ಉಚ್ಚ ನ್ಯಾಯಾಲಯವು sowjanya ಪ್ರಕರಣದಲ್ಲಿ ನ್ಯಾಯ ಬೇಕು ಎಂದು ನಿರ್ದಿಷ್ಟ ವ್ಯಕ್ತಿ ಅಥವಾ ಕುಟುಂಬದ ವಿರುದ್ಧ ಹೋರಾಟ, ಪ್ರತಿಭಟನೆ ಮಾಡಬಾರದೆಂದು ನೀಡಿದ ಮಧ್ಯಂತರ ಆದೇಶದ ಪರಿಣಾಮ ರಿಟ್ ಅರ್ಜಿಯ ವಿಲೇವಾರಿ ಕೊನೆಗೊಂಡ ನಂತರ ರಾತ್ರೋರಾತ್ರಿ ಒಬ್ಬ ಯೂಟ್ಯೂಬರ್ನಿಂದ ಒಂದು ರೋಚಕ ವಿಡಿಯೋ ಬಿತ್ತರವಾದಾಗ ಉಳಿದ ಫೇಸ್ಬುಕ್ ಪುಟಗಳ ನಿರ್ವಾಹಕರು ಅದೇ ಸಮಯಕ್ಕೆ ಆ ಯೂಟ್ಯೂಬರ್ನ ಬೆಂಬಲಕ್ಕೆ ನಿಲ್ಲುವ ಪರಿ, ಆ ಯೂಟ್ಯೂಬರ್ನ ಪರವಾಗಿ ನ್ಯಾಯಾಲಯದಲ್ಲಿ ಅರ್ಜಿಯನ್ನ ಸಲ್ಲಿಸಿ ಆದೇಶವನ್ನ ಪಡೆದುಕೊಳ್ಳಲು ಒಂದು ತಂಡವೇ ತಯಾರಾಗಿ ನಿಲ್ಲುವ ಪರಿ, ಇವೆಲ್ಲವುಗಳನ್ನ ಸೂಕ್ಷ್ಮವಾಗಿ ಅವಲೋಕಿಸಿದಾಗ ಸಾರ್ವಜನಿಕರು ಸಂಶಯ ಪಡುವಂತೆ ಇದು ಯಾವುದೋ ದುರುದ್ದೇಶವನ್ನ ಸಾರ್ವಜನಿಕರಲ್ಲಿ ಬಿತ್ತಲು ರೂಪಿಸಿರುವ ಟೂಲ್ ಕಿಟ್ ಆಗಿರಬಹುದೇ ಎಂಬ ಪ್ರಶ್ನೆಗೆ ಪುಷ್ಟಿ ನೀಡುತ್ತದೆ.
ಸಮೀರ್ ಎಂಡಿ ಅವರ ವಿಡಿಯೋ ನಾನು ಇವತ್ತು ನೋಡಿದೆ, ಬಹಳ ಹಾಸ್ಯಾಸ್ಪದ ಅಂತ ಅನ್ಸ್ತು. ಫಾರ್ಮ್ ಹೌಸ್ ಅಲ್ಲಿ ವಾರಿಜಾ ಆಚಾರ್ತಿಯವರ ಶವ ತೇಲಾಡ್ತಾ ಇತ್ತು ಅಂತ ಹೇಳಿ ಆ ಮನುಷ್ಯ ಹೇಳ್ತಾನೆ. ಸಮೀರ್ ಎಂಡಿ, ದಯವಿಟ್ಟು ನಿನಗೆ ನಾನು ರಿಕ್ವೆಸ್ಟ್ ಮಾಡ್ಕೊಳ್ಳೋದು, ಒಂದು ಸಾರಿ ಬಾರಪ್ಪ. ಯಾರೋ ಹೇಳಿಕೊಟ್ಟಿರುವಂತ ಕಥೆಗಳನ್ನ ಕೇಳಿಕೊಂಡು ನಿನ್ನ ಆ ಭವಿಷ್ಯದ ಮೇಲೆ ನೀನು ಚಪ್ಪಡಿಕಲ್ಲನ್ನ ಹಾಕೊಳ್ಬೇಡ. ಯಾಕಂತ ಹೇಳಿದ್ರೆ ವಾರಿಜಾ ಆಚಾರ್ತಿಯವರು ಸಾಯುವಂಥದ್ದು ಪ್ರಕರಣ ನಡೆದು ಒಂದು ವರ್ಷದ ನಂತರ ಅವರದ್ದೇ ಮನೆಯ ಅಂಗಳದಲ್ಲಿ, ಯಾವ ಫಾರ್ಮ್ ಹೌಸ್ ಅಲ್ಲಿ ಅವ್ರು ಕೆಲಸಕ್ಕಿದ್ರು. ಇದನ್ನ ಗಿರೀಶ್ ಮಟ್ಟಣ್ಣನವರು ಏನ್ ಹೇಳ್ತಾರೆ ಆ ಕಟ್ಟುಕತೆಯನ್ನ ನಂಬಿಕೊಂಡು ವಿಡಿಯೋಗೆ ವ್ಯೂಸ್ ಆಗತ್ತೆ, ಒಂದಿಷ್ಟು ಜನ ಫಾಲೋವರ್ಸ್ ಇದ್ದಾರೆ, ಲಕ್ಷಗಟ್ಟಲೆ ಫಾಲೋವರ್ಸ್, ಇದನ್ನ ನೋಡಿದಾಗ ನನಗೆ ದುಡ್ಡಾಗತ್ತೆ ಅನ್ನೋ ರೀತಿಯಲ್ಲಿ ಒಂದು ಎರಡು ಸಮುದಾಯಗಳ ನಡುವೆ ಬೆಂಕಿ ಹಚ್ಚುವಂತ ಕೊಳ್ಳಿಯನ್ನ ಇಡುವಂತ ಕೆಲಸವನ್ನ ನೀನು ಮಾಡಕೂಡ್ದು, ಮಾಡಬಾರ್ದು. ಇದು ಒಬ್ಬ ಒಳ್ಳೆಯ ನಾಗರಿಕನ ಲಕ್ಷಣ ಅಲ್ಲ. ಮತ್ತೆ ನಿನ್ನಲ್ಲಿರುವ ಎಲ್ಲ ಪ್ರಶ್ನೆಗಳು ಏನು, ಅನುಮಾನದ ಪ್ರಶ್ನೆಗಳು ಏನಿವೆ ಅದನ್ನ ಡಾಕ್ಯುಮೆಂಟ್ ಅನ್ನ ನೀನು ಸ್ಟಡಿ ಮಾಡಿದ್ರೆ ನಾನು ಮೆಚ್ಕೋತಾ ಇದ್ದೆ. ನೀನು ಇಲ್ಲಿಯ ತನಕ ಒಂದು ಚಾರ್ಜ್ ಶೀಟ್ ಅನ್ನ ಸ್ಟಡಿ ಮಾಡಿಲ್ಲ ಅಥವಾ ಒಂದು ಗ್ರೌಂಡ್ ರಿಪೋರ್ಟ್ ಮಾಡಿಲ್ಲ. ಒಬ್ಬ ಪತ್ರಕರ್ತ ಆರ್ ಈ ಒಂದು ಫ್ಯಾಕ್ಟ್ ಅನ್ನ ಸಮಾಜಕ್ಕೆ ಕೊಡುವಂತ ಯೂಟ್ಯೂಬರ್, ಅವನ ಮೂಲ ಲಕ್ಷಣ ಏನು ಅಂತ ಹೇಳಿದ್ರೆ ಅವನು ಆ ಜಾಗಗಳಿಗೆ ಹೋಗ್ಬೇಕು, ಆ ಪ್ರದೇಶಗಳಲ್ಲಿ ಒಂದಿಷ್ಟು ಅನ್ವೇಷಣೆ ಮಾಡಬೇಕು, ಅಲ್ಲಿ ಸತ್ಯ ಏನು ಸುಳ್ಳೇನು ಎನ್ನುವುದನ್ನ ಮನಗಾಣಬೇಕು, ಅದನ್ನ ಜನರಿಗೆ ತಿಳಿಸ್ಬೇಕು. ಒಂದು ರೀತಿಯಲ್ಲಿ ಒಂದು ಹಾರರ್ ಕಥೆಯನ್ನ ಕಟ್ಟಿಕೊಟ್ಟ ಹಾಗೆ ಒಂದು ನೈಜ ಕಥೆಗೆ ಅದನ್ನ ಜೋಡಿಸ್ತಾ ಜೋಡಿಸ್ತಾ ಜನರನ್ನ ಒಂದು ಭ್ರಮಾಲೋಕಕ್ಕೆ ದೂಡುವಂಥದ್ದು ನನ್ನದಾಗಲಿ ನಿನ್ನದಾಗಲಿ ದೇವರು ಮೆಚ್ಚುವಂತ ಕೆಲಸ ಅಲ್ಲ, ದೇವರು ಮೆಚ್ಚುವಂತ ಕೆಲಸ ಅಲ್ಲ. ಅದಕ್ಕೆ ದೇವರು ಖಂಡಿತ ಶಿಕ್ಷೆ ಕೊಡ್ತಾನೆ. ಮನುಷ್ಯನಿಗೆ ಒಂದು ಆತ್ಮಸಾಕ್ಷಿ ಅಂತ ಇರುತ್ತೆ, ಆ ಆತ್ಮಸಾಕ್ಷಿಯನ್ನ ನಾವು ಪ್ರಶ್ನೆ ಮಾಡ್ಕೊಳ್ಬೇಕು, ಯಾವುದು ಸತ್ಯ ಯಾವುದು ಸುಳ್ಳು ಅಂತ ಹೇಳಿ. ನಿಮ್ಮ ಎಲ್ಲ ಸುಳ್ಳುಗಳನ್ನ, ಎಲ್ಲ ಸಂಚುಗಳನ್ನ ಒಡೆಯಲಿಕ್ಕೆ ಧರ್ಮಸ್ಥಳದ ಭಕ್ತರು ಅತ್ಯಂತ ಶಕ್ತರಾಗಿದ್ದಾರೆ. ಆ ಶಕ್ತಿಯನ್ನ ಆ ಒಡೆಯ ಮಂಜುನಾಥ ಸ್ವಾಮಿ, ಅಣ್ಣಪ್ಪ ಸ್ವಾಮಿ ನಮಗೆ ಕೊಡ್ತಾರೆ ಎನ್ನುವಂತ ವಿಶ್ವಾಸ ಇದೆ.
ಇದರ ಹಿಂದಿದೆಯಾ ಮತಾಂತರ ಹುನ್ನಾರ? ಹೌದು, ಇಂತಹ ಹೋರಾಟಗಳ ಹಿಂದಿರುವ ಯೋಜನೆ ಮತ್ತು ಉದ್ದೇಶಗಳ ಬಗ್ಗೆ ಸಮಯವೇ ಉತ್ತರಿಸಬೇಕಾಗುತ್ತದೆ. ಸಾರ್ವಜನಿಕರು ಊಹಿಸುವ ಇನ್ನೊಂದು ಸಾಧ್ಯತೆ ಎಂದರೆ ಮತಾಂತರವನ್ನೇ ಉದ್ದೇಶವಾಗಿರಿಸಿಕೊಂಡ ಕೆಲ ಸಂಸ್ಥೆಗಳು ಕರಾವಳಿ ಭಾಗದಲ್ಲಿ ತಮ್ಮ ಚಟುವಟಿಕೆಗೆ ಅಡ್ಡಿಯಾಗಿರುವ ಶಕ್ತಿಗಳನ್ನ ಹೊಸಕಿ ಹಾಕಲು ಹೋರಾಟದ ಕಿಚ್ಚು ಆರದಂತೆ ತೆರೆಮರೆಯಲ್ಲಿ ನೋಡಿಕೊಳ್ಳುತ್ತಿರುವ ಕಾರಣಕ್ಕೆ ನ್ಯಾಯಾಲಯದಲ್ಲಿ ಇತ್ಯರ್ಥವಾದ sowjanya ಪ್ರಕರಣವನ್ನ ಉದ್ದೇಶಪೂರ್ವಕವಾಗಿ ಜೀವಂತವಾಗಿರಿಸಲು ಯತ್ನಿಸುತ್ತಿದ್ದಾರೆ ಎಂಬುದು. ಈ ವಿಷಯವು ಸತ್ಯವೇ ಅಥವಾ ಮಿಥ್ಯವೇ ಎಂಬುದನ್ನ ಕಾಲವೇ ನಿರ್ಣಯಿಸಬೇಕು. ಆದರೆ ಈ ಬಗ್ಗೆ ಗಮನ ಹರಿಸಲು ಕರಾವಳಿ ಭಾಗ ಮತ್ತು ರಾಜ್ಯದ ಇತರ ಭಾಗಗಳಲ್ಲಿ ನಡೆಯುವ ಮತಾಂತರ ಚಟುವಟಿಕೆಗಳ ವೇಗವನ್ನ ಹೋಲಿಸಿ ನೋಡಬೇಕಾಗುತ್ತದೆ. ಉದಾಹರಣೆಗೆ ಹೇಳೋದಾದ್ರೆ, ಕಳೆದ 10 ವರ್ಷಗಳಲ್ಲಿ ಚಿತ್ರದುರ್ಗ ಮತ್ತು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಎಷ್ಟು ಮತಾಂತರ ಪ್ರಕರಣಗಳಾಗಿವೆ ಎಂಬ ಅಂಕಿ ಅಂಶಗಳ ಹೋಲಿಕೆಯು ನಮಗೆ ಉತ್ತರ ನೀಡಬಹುದು. ಚಿತ್ರದುರ್ಗ ಜಿಲ್ಲೆಯಲ್ಲಿ ಸುಮಾರು 1,000 ಜನ, ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಕೇವಲ 100 ಜನ ಮತಾಂತರಗೊಂಡಿದ್ರೆ ಆಗ ಜನರ ಸಂಶಯ ಮತ್ತಷ್ಟು ಗಾಢವಾಗುತ್ತದೆ. ಒಂದೊಮ್ಮೆ ಒಂದು ದೇವಸ್ಥಾನ ಮತ್ತು ಕುಟುಂಬದ ಮೇಲಿನ ನಿಷ್ಠೆಯ ಕಾರಣದಿಂದಲೇ ಜನರು ಮತಾಂತರಕ್ಕೆ ಮುಂದಾಗುತ್ತಿಲ್ಲ ಎಂಬುದು ಕಂಡು ಬಂದ್ರೆ, ಜನರು ಅನುಚಾನವಾಗಿ ಇರಿಸಿಕೊಂಡು ಬಂದಿರುವ ಆ ನಂಬಿಕೆಯನ್ನ ಬುಡಮೇಲು ಮಾಡಿದ್ರೆ ಅವರನ್ನ ಮತಾಂತರಗೊಳಿಸುವುದು ಸುಲಭವಾಗಬಹುದು ಎಂಬ ಯೋಜನೆಯ ಬಗ್ಗೆ ಅಸ್ಪಷ್ಟ ಚಿತ್ರಣ ದೊರಕಬಹುದು. ಆದರೆ ಈ ಸಂಶಯ ಹಾಗೂ ಪ್ರಶ್ನೆಗಳಿಗೆ ಉತ್ತರ ದೊರಕಬೇಕೆಂದ್ರೆ ತನಿಖಾ ಸಂಸ್ಥೆಗಳು ಮೈದಾನಕ್ಕಿಳಿಯಬೇಕಾಗುತ್ತದೆ. ಇನ್ನು ಈ ಹೋರಾಟದಲ್ಲಿ ಮುಂಚೂಣಿಯಲ್ಲಿರುವವರು sowjanya ಪ್ರಕರಣದ ತನಿಖೆಯನ್ನ ಲೋಪಗಳನ್ನ ಎತ್ತಿ ತೋರಿಸುತ್ತಾ ತಮ್ಮ ಬಳಿ ಇರುವ ಸಾಕ್ಷ್ಯಗಳನ್ನ ಜನರ ಮುಂದಿಡುವುದನ್ನ ಕಾಣುತ್ತಿದ್ದೇವೆ. ಈ ತನಿಖಾ ಲೋಪಗಳ ಬಗ್ಗೆ ನ್ಯಾಯಾಲಯ ತನ್ನ ತೀರ್ಪಿನಲ್ಲಿ ಉಲ್ಲೇಖಿಸಿದ್ರೆ ಅವುಗಳ ಬಗ್ಗೆ ಕ್ರಮ ಕೈಗೊಳ್ಳಲು ಇಲಾಖಾಧಿಕಾರಿಗಳಿದ್ದಾರೆ. ಸ್ಥಳೀಯ ಪೊಲೀಸರು ಹೇಳಿದ್ದೇನು, ಸಿಬಿಐ ಹೇಳಿದ್ದೇನು, ಈಗ ಹೇಳ್ತೇನೆ ಕೇಳಿ. ಈ ಪ್ರಕರಣದಲ್ಲಿ ಸ್ಥಳೀಯ ಪೊಲೀಸರು ಮತ್ತು ಸಿಐಡಿ ಕೈಗೊಂಡ ತನಿಖೆಯನ್ನ ಮುಂದುವರಿಸಿದ ಕೇಂದ್ರ ತನಿಖಾ ಸಂಸ್ಥೆ ಸಿಬಿಐ ಹಿಂದಿನ ತನಿಖೆ ಲೋಪಗಳಿಂದ ಕೂಡಿತ್ತು ಎಂದು ತನ್ನ ವರದಿಯಲ್ಲಿ ಉಲ್ಲೇಖಿಸದಿರುವುದು ಗಮನಾರ್ಹ ಸಂಗತಿ. ಜತೆಗೆ ನ್ಯಾಯಾಲಯದಲ್ಲಿನ ವಿಚಾರಣೆಯ ಸಮಯದಲ್ಲಿ ಇಂಥವರು ನೈಜ ಆಪಾದಿತರು, ಅವರನ್ನ ಆರೋಪಿಯನ್ನಾಗಿಸಿ ಎಂಬ ದೂರುದಾರರ ಪರ ಅರ್ಜಿಗಳನ್ನ ದಾಖಲಿಸಿ ತಮ್ಮ ಬಳಿ ಇದ್ದ ಸಾಕ್ಷ್ಯಗಳನ್ನ ಹಾಜರುಪಡಿಸಿದ್ರೆ ನ್ಯಾಯಾಲಯವು ಆ ಅರ್ಜಿಗಳನ್ನ ಪುರಸ್ಕರಿಸಿ ಈಗ ಯಾರ ವಿರುದ್ಧ ಹೋರಾಟ ಮಾಡುತ್ತಿದ್ದಾರೋ ಅಂತ ವ್ಯಕ್ತಿಗಳನ್ನ ಆರೋಪಿಯನ್ನಾಗಿಸುವ ಸಾಧ್ಯತೆ ಇತ್ತು. ದೂರುದಾರರಾಗ್ಲಿ ಹೋರಾಟಗಾರರಾಗ್ಲಿ ಈ ಪ್ರಯತ್ನವನ್ನ ಮಾಡಿದ್ದಾರೆಯೇ? ಮಾಡಿದ್ದರೆ ನ್ಯಾಯಾಲಯದ ನಿರ್ಣಯವೇನಾಗಿತ್ತು ಎಂಬುದನ್ನ ಅವರು ಜನರೆದುರು ಸ್ಪಷ್ಟಪಡಿಸಬೇಕಾಗುತ್ತದೆ. ಆದರೆ ಈ ಎಲ್ಲವನ್ನ ತೋರಿಸದೆ ತಮಗೆ ಬೇಕಾದ ಸಂಗತಿಗಳನ್ನಷ್ಟೇ ಆಯ್ಕೆ ಮಾಡಿಕೊಂಡು ರೋಚಕವಾಗಿ ಪ್ರಸ್ತುತಪಡಿಸಿ ಪ್ರಕರಣವನ್ನ ಜೀವಂತವಾಗಿರಿಸಲು ಯತ್ನಿಸಿದ್ರೆ ಸಾಮಾಜಿಕ ಹೊಣೆಗಾರಿಕೆಯನ್ನ ಪಾರದರ್ಶಕವಾಗಿ ನಿರ್ವಹಿಸಿದಂತೆ ಆಗುತ್ತದೆಯೇ? ಹಾಗಿದ್ದಲ್ಲಿ ಹೋರಾಟದ ಉದ್ದೇಶವೇನು ಎಂಬುದನ್ನ ಸ್ಪಷ್ಟಪಡಿಸಬೇಕಾಗುತ್ತದೆ. ನ್ಯಾಯ ಸಿಗೋದು ಯಾವಾಗ? ಹೌದು, sowjanya ಪ್ರಕರಣದಲ್ಲಿ ನ್ಯಾಯಾಲಯದಿಂದಾಗಲಿ ಇನ್ನಾವುದೋ ಸಂವಿಧಾನಾತ್ಮಕ ವಿಚಾರಣಾ ವ್ಯವಸ್ಥೆಯಿಂದಾಗಲಿ ನಿಜಕ್ಕೂ ನ್ಯಾಯ ದೊರಕಿಲ್ಲವೆಂಬ ಭಾವನೆ ಉಂಟಾದ್ರೆ ಇನ್ಯಾವ ವ್ಯವಸ್ಥೆಯಿಂದ ನ್ಯಾಯ ಪಡೆದುಕೊಳ್ಳಲು ಸಾಧ್ಯ? ಬೀದಿ ಹೋರಾಟದಿಂದ ನ್ಯಾಯಾಲಯದ ತೀರ್ಪುಗಳು ಬದಲಾಗವು ಎಂಬ ಕಠೋರ ಸತ್ಯ ಹೋರಾಟಗಾರರಿಗೆ ಗೊತ್ತಿರಬಹುದು. ಆದ್ರೂ ಈ ಹೋರಾಟವೇಕೆ? ಎಲ್ಲಿಯವರೆಗೆ ಇಂತಹ ಪ್ರತಿಭಟನೆ? ಏನಿದರ ಉದ್ದೇಶ ಎಂಬುದನ್ನ ಪಾರದರ್ಶಕವಾಗಿ ಸಂಗತಿಗಳನ್ನಿಟ್ಟು ಬಹಿರಂಗಪಡಿಸಬೇಕಾಗುತ್ತದೆ. ಇಲ್ಲವಾದರೆ ಸೌಜನ್ಯಾಳ ಹೆಸರಿನಲ್ಲಿ ತಮ್ಮ ಬೇಳೆ ಬೇಯಿಸಿಕೊಳ್ಳುವ ಮನಸ್ಥಿತಿಯ ವ್ಯಕ್ತಿಗಳ ಪೂರ್ವಾಲೋಚನೆಯ ಯೋಜನೆ ಇದು ಎಂಬ ಜನರ ಸಂಶಯ ಬಲವಾಗುವುದರಲ್ಲಿ ಸಂದೇಹವಿಲ್ಲ. ಅಲ್ಲಿಯವರೆಗೂ sowjanya ಪ್ರಕರಣವನ್ನ ಯಾವ ಕಾರಣಗಳಿಂದಾಗಿ ಜೀವಂತವಾಗಿರಿಸಲು ಪ್ರಯತ್ನ ಪಡುತ್ತಿರಬಹುದು ಎಂಬ ಪ್ರಶ್ನೆಯು ಪ್ರಶ್ನೆಯಾಗಿಯೇ ಉಳಿಯುತ್ತದೆ. ಅಂತಿಮವಾಗಿ ಹೇಳಬೇಕೆಂದರೆ ಸೌಜನ್ಯಾಳಂತ ಅಮಾಯಕ ಬಾಲಕಿಯನ್ನ ಬರ್ಬರವಾಗಿ ಕೊಂದ ಹಂತಕರಿಗೆ ಶಿಕ್ಷೆ ಆಗಬೇಕು. ಹಾಗೆ ಈ ಪ್ರಕರಣದ ನೆಪದಲ್ಲಿ ಕೋಟ್ಯಾಂತರ ಹಿಂದೂಗಳು ನಂಬುವ ಶ್ರೀ ಕ್ಷೇತ್ರ dharmasthala ದ ವಿರುದ್ಧ ನಡೆಯುತ್ತಿರುವ ಅಪಪ್ರಚಾರವು ನಿಲ್ಲಬೇಕು. ವೀಕ್ಷಕರೇ, ಇದಾಗಿತ್ತು ಇವತ್ತಿನ ಸ್ಪೆಷಲ್ ಸ್ಟೋರಿ. ಮತ್ತಷ್ಟು ವೈವಿಧ್ಯಮಯ ಸುದ್ದಿಗಳಿಗಾಗಿ ನೋಡ್ತಾ ಇರಿ Vishwavani TV. ನಮಸ್ಕಾರ.